ಸಾಮೂಹಿಕ ವಿವಾಹದ
ಆದವರ ಮೊದಲ ದಿವಸ
ಏನು ಪ್ರಕ್ರಿಯೆ ಇದೆ, ಅದರ ಮೊದಲ ದಿವಸ ಅತ್ಯಾಚಾರ ಮಾಡ್ತಾರೆ ಧರ್ಮಸ್ಥಳದವರು ಅನ್ನೋ ಮಾತನ್ನು ಹೇಳಿದ್ದೀರಿ.
ಹುಡುಗಿಯನ್ನು ಅತ್ಯಾಚಾರ ಮಾಡಿ ಮಲಗಲಿಕ್ಕೆ ಬಿಡಬೇಕು ಅಂತ ನೀವು
ಆತರ ಒಂದು ಮಾತುಗಳನ್ನು ಹೇಳಿದ್ದೀರಿ. ಹಾಗಾಗಿ ಆ ಮಾತು ಹೌದು ಅಂತ ಆದ್ರೆ ನೀವು ಪ್ರಮಾಣ ಮಾಡಬೇಕು ನಾವು ಹೇಳಿದ್ದು.
ಇನ್ನೊಂದು ಕಡೆ ತೋರಿಸಿ. ಎಲ್ಲವೂ ಕೂಡ ನೀವೇನ್ ಹೇಳ್ತಾ ಇದ್ರಿ, ಸಾಮೂಹಿಕ ವಿವಾಹದ ಬಗ್ಗೆ ಹೇಳ್ತಾ ಇದ್ರಿ, ಹೌದಾ?
ನೀವು ಹೇಳಿದ್ದು.
ಇಲ್ಲಿ ಪ್ರಶ್ನೆ ಮಾಡಿದವ್ರು ನೀವು ತಾನೇ?
ಹೌದು ಹೌದು ಹೌದು, ನಾವೇ.
ನೀವು ಹೇಳಿದ್ದಕ್ಕೆ ನಾವು ಪ್ರಶ್ನೆ ಮಾಡಿದ್ದು.
ಪ್ರಮಾಣ ಮಾಡಿಯೇ ಮಾಡ್ತೀನಿ, ಪ್ರಮಾಣ ಮಾಡಿಯೇ ಮಾಡ್ತೀನಿ. ಬರೀ ಸಾಮೂಹಿಕವಾದ ಒಂದೇ ಅಲ್ಲ, ಇಲ್ಲಿ Soujanya ಪ್ರಕರಣದಲ್ಲಿ ಏನೇನ್ ನಡೀತು, ಅದರಿಂದ ಆಚೆಗೆ ಏನೇನ್ ನಡೀತು, ಅದರ ಬಗ್ಗೆ ಏನೇನ್ ನಡೀತು ಅನ್ನೋದನ್ನ ಪ್ರಮಾಣ ಮಾಡಿಯೇ ಮಾಡ್ತೇನೆ. ಇದು ಗಿರೀಶ್ ಮಟ್ಟಣ್ಣನವರು ಕೊಡುವಂತ ಮಾತು ಇಷ್ಟೇ.
ಅವನು
ಒಂದ್ ನಿಮಿಷ. ಗಿರೀಶ್ ಮಟ್ಟಣ್ಣನವರು ಕೊಡುವ ಮಾತಿಗೆ ನಾವು ಸರಿ ಒಪ್ತೀವಿ ನಾವು.
ಬದ್ಧ.
ಯಾಕಂತಂದ್ರೆ ಗಂಡು ಮಗನಿಗೆ ಒಳ್ಳೆ ನಾಲಿಗೆ ಇದ್ರೆ ಒಳ್ಳೆ ಮಾತಿರುತ್ತೆ.
ಮಾತಿದೆ.
ಆದ್ರೆ ಗಿರೀಶ್ ಮಟ್ಟಣ್ಣ ಇನ್ನು ಮುಂದೆ ಮಾತಾಡುವಾಗ ಗ್ರಾಮಸ್ಥರ ಬಗ್ಗೆ, ಧರ್ಮಸ್ಥಳ ಬಗ್ಗೆ ಮಾತಾಡುವಾಗ ಆ ತರ ಇದ್ದೇ ಮಾತಾಡಿ ನೀವು.
ಯೋಚನೆ ಮಾಡಿ ಮಾತಾಡ್ಬೇಕು. ಯೋಚನೆ ಇಲ್ಲದೆ ಮಾತಾಡಿದ್ರೆ ಇಷ್ಟಲ್ಲ ಇಷ್ಟಲ್ಲ, ಇನ್ನು ಕೊಡುವಂತ ವ್ಯವಸ್ಥೆ ಬೇರೆ ಇದೆ.
ಬೇರೆ ಯಾರೋ ಹೇಳಿದ ಮಾತುಗಳು, ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ನಾವು ಯಾರೋ ಹೇಳಿದ್ದನ್ನು ಕೇಳುವುದು ಹೌದು, ಆದ್ರೆ ಮಾತಾಡುವುದು ನಮ್ಮ ವಿವೇಕಕ್ಕೆ ಬಿಟ್ಟದ್ದು ಅಲ್ವಾ?
ಹೌದು.
ಅದನ್ನ ತಿಳ್ಕೊಂಡು ಮಾತಾಡಿ ಅಂತ ಅಷ್ಟೇ ನಮ್ದು.
ಅಷ್ಟೇ ಹೇಳುದು.
ಯಾಕಂದ್ರೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳಿದುಕೊಂಡು ಮಾತಾಡಿದ್ರೆ ಎಲ್ಲರಿಗೂ ಒಂದು ಗೌರವ ಅಂತ ಇರ್ತದೆ, ನಿಮಗೂ ಒಂದು ತೂಕ ಇರ್ತದೆ. ನೀವು ಇಷ್ಟು ದಿವಸ ಮಾತಾಡಿ
ಅಲ್ಲ ಸ್ವಾಮಿ, ನಾವು ಇಲ್ಲಿ ಹುಟ್ಟಿ ನಮ್ಮ ತಂದೆ ತಾಯಿ
ಸತ್ಯಗಳನ್ನ ಮರೆಮಾಚಿ ಸುಳ್ಳನ್ನು ನೀವು ವ್ಯಾಪಿಸುವಂತ ಕೆಲಸ ಬೇಡ.
ಎಲ್ಲಿ ಹುಟ್ಟಿ ಇಲ್ಲಿ ಅನ್ನ ಇಲ್ಲದ ಟೈಮಿಗೆ ಅನ್ನ ಕೊಟ್ಟ ದೇವರನ್ನು ಮರ್ತು ನಾವು ಬರ್ಲಿಕ್ಕೆ
ಅಷ್ಟೇ ಹೇಳೋದು ನಾವು.
ಅಲ್ಲ, ಇವರು ತಿಂದಿದ್ದಾರೆ, ಇಲ್ಲೇ ಮದುವೆ ಆಗಿದೆ ಅಲ್ಲ, ಮತ್ತೇನು?
ಸಾಧ್ಯ ಇಲ್ಲ. ನಿಮಗೆ ಇಲ್ಲೇ ಮದುವೆ ಆಗಿ ನೀವೊಂದು ಮಾತು ಎತ್ತಿದ್ರಲ್ಲ ಮೊನ್ನೆ, ಛೇ, ಭಾರಿ ಬೇಜಾರಾಗಿದೆ ಅದು ನಮಗೆ.
ಇವರು ತಿಂದಿದ್ದಾರೆ, ಮತ್ತೆಂತ? ಇವರು ತಿಂದಿದ್ದಾರೆ ಧರ್ಮಸ್ಥಳದಲ್ಲಿ ಮದುವೆ ಆಗಿ ಊಟ ಮಾಡಿದ್ದಾರೆ, ಮತ್ತೆ ಇವರು ತಿಂದ ಹೊಟ್ಟೆಯಲ್ಲಿದೆ. ಮತ್ತೆ
ಯಾರ್ಯಾರಿಗೆ ಏನೇನಾಗಿದೆ ಅಂತ ಹೇಳಿ ನಾವು ಏನು ಹೇಳುದಿಲ್ಲ, ಆಗ್ತಾ ಉಂಟು, ಇನ್ನು ಆಗ್ತದೆ ನೋಡಿ, ಗೊತ್ತಾಗ್ತದೆ. ಯಾವಾಗ
ನಿರ್ಧಾರ ಮಾಡೋಣ. ನೀವೀಗ ಬಲವಂತ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀರಾ?
ನಿರ್ಧಾರ ಮಾಡ್ಲಿಕ್ಕಿಲ್ಲ,
ಬಲವಂತ ಮಾಡ್ತೀರಾ?
ನಾವು ಬಲವಂತ ಮಾಡುದಿಲ್ಲ.
ನಾನು ಹೇಳಿದೆ,
ನೀವು
ಹಾ
ನಾನು ಹೇಳ್ದನ್ ಕೇಳಿಲ್ಲಿ,
ಹೇಳಿದ ಸತ್ಯ ಅಂತ ಹೇಳಿದ್ರೆ ನೀವು ಈಗಲೇ ಬಂದು ಮಾಡ್ತೀರಿ.
ಹಾ
ನಾನು ಹೇಳ್ದ್ ಕೇಳಿಲ್ಲಿ,
ಹಾ
ನೀವು ಹೇಳಿದಂತ
ನಾನು ಹೇಳ್ದ್ ಕೇಳಿಲ್ಲಿ.
ಹಾ ಹಾ
ಗಿರೀಶ್ ಮಟ್ಟಣ್ಣನವರ ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾನೆ,
ನಾವು ಬಲವಂತ ಮಾಡಿದ್ರೆ ಈಗೇನು, ಈಗ ಹೇಳ್ಕೊಂಡು ಹೋಗಿ ಮಾಡ್ತೇವೆ, ಅದು ಬೇರೆ.
ಹಾ ಹಾ
ಮಾಡೇ ಮಾಡ್ತಾನೆ.
ಮತ್ತೆ
100 ಜನ ಅಲ್ಲ, 1000 ಜನ ಅಲ್ಲ, ಲಕ್ಷ ಜನ ನನ್ನ ವಿರುದ್ಧ ಬನ್ನಿ, ಒಬ್ಬನೇ ಬರ್ತೀನಿ, ಒಬ್ಬನೇ ಗಿರೀಶ್ ಮಟ್ಟಣ್ಣವರು ಒಬ್ಬನೇ ಬಂದು
ಹಾ
ಆ
ಪ್ರಮಾಣ
ಇಷ್ಟು
ಕೆಪಾಸಿಟಿ ಬೇಡ,
ಮಾಡ್ತೀನಿ, ಮಾಡೇ ಮಾಡ್ತೀನಿ.
ಜನ ಬಂದದ್ದು, ಇಲ್ಲಿ ಕೇಳಿ, ಇಷ್ಟು ಜನ ಬಂದದ್ದು ಇದು ಮಾಡಿದಾರ, ನೀವು ಹೇಳಿದ್ರಲ್ಲ ಅಲ್ಲಿರುವವರೆಲ್ಲರೂ ರೇಪಿಸ್ಟ್ರು ಅಂತ ಹೇಳಿದಾರಲ್ಲ, ಅದಕ್ಕೆ ಬಂದದ್ದು.
ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ, ಒಂದು ನಿಮಿಷ. ಹೀರೆ ಗಿರೀಶ್ ಮಟ್ಟಣ್ಣವರು ಅವರ ವಿರುದ್ಧ ಲಕ್ಷ ಜನ ಅಲ್ಲ,
ಇಲ್ಲದೆ ನಿಮ್ಮಲ್ಲಿ ನಾವು ಯಾಕೆ ಬರ್ತೇವೆ? ನೀವು ಯಾರು? ನೀವು ಯಾರು? ನಿಮ್ಮಲ್ಲಿ ಬಂದು ನಾವು ಕೇಳುವಂತ ಅಗತ್ಯವಿಲ್ಲ. ನೀವು ಒಂದೇ ಒಂದು ಮಾತಿಗೆ ಬಂದಿದ್ದೇವೆ.
ಅಗತ್ಯ ಅಂತ
ಮತ್ತೆ ಬೇರೆಯವರು ಮಾತಾಡಿದ್ರೆ ಅದಕ್ಕೆ ಉತ್ತರವೇ ಬೇರೆ ಉಂಟು.
ಒಂದು ಊರಿನವರಿಗೆ
ಬೇರೆ
ನೀವಾದ್ರೆ ಗೌರವ ಕೊಟ್ಟು ಮಾತಾಡ್ತಿದ್ದೇವೆ.
ಆಗ್ಲೇ ಹೇಳಿದೆ ನಾನು ಭಾಸ್ಕರಣ್ಣ.
ಸರ್, ಗಿರೀಶ್ ಮಟ್ಟಣ್ಣವರ ಎದುರುಗಡೆ ಲಕ್ಷ ಜನ ಬರ್ಲಿ ಗಿರೀಶ್ ಮಟ್ಟಣ್ಣವರ ವಿರುದ್ಧ ಅಲ್ಲ, ಗಿರೀಶ್ ಮಟ್ಟಣ್ಣನವರು ನಮ್ಮ ಕ್ಷೇತ್ರದ ಬಗ್ಗೆ, ಗ್ರಾಮದ ಬಗ್ಗೆ ಹೇಳಿದಂತ ಮಾತಿಗೆ ವಿರುದ್ಧ ನಮ್ದು.
ಒಬ್ಬೊಬ್ಬರು ಸಾಕು ಮಾತಾಡ್ಲಿಕ್ಕೆ. ವಿರುದ್ಧ ಅಷ್ಟೇ.
ನಮಗೆ ನಮ್ಮ ಕ್ಷೇತ್ರ ಎಷ್ಟು ಪ್ರಾಮುಖ್ಯತೆ ಅನ್ನೋದು ನಮಗೆ ನಡ್ಕೊಳ್ಳುವವರಿಗೆ ಗೊತ್ತಿದೆ.
ಗೊತ್ತಿದೆ.
ನಾನು ಈಗಲೂ ಹೇಳ್ತಾ ಇದ್ದೀನಿ, ಕ್ಷೇತ್ರದ ಬಗ್ಗೆ ಆಗಲಿ ಗ್ರಾಮಸ್ಥರ ಬಗ್ಗೆ ಆಗಲಿ ತಪ್ಪು ನಾನು ಮಾತಾಡಿಲ್ಲ.
ಮಾತಾಡಿ.
ಮಾತಾಡಿದ್ರಿ ಸರ್ ನೀವು.
ನಮ್ಮ ಹತ್ರ ದಾಖಲೆ ಇದೆ.
ಸಾಮೂಹಿಕ ವಿವಾಹದ ಮುಂಚಿನ ದಿವಸ ಹುಡುಗಿಯನ್ನ ಅತ್ಯಾಚಾರ ಮಾಡಿದ್ರೆ ನಿಮ್ಮ ಬಾಯಲ್ಲಿ ಹೇಳಿದ್ ನೀವು.
ನಮ್ಮ ಹತ್ರ ದಾಖಲೆ ಇದೆ.
ದಾಖಲೆ ಇದೆ ಸರ್.
ದಾಖಲೆ ಇದೆ ಸರ್, ದಾಖಲೆ ಇದ್ದು ನಾವು ಇಲ್ಲ ನಿಮ್ಮ ಹತ್ರ ಸುಳ್ಳು ಹೇಳ್ತಿಲ್ಲ.
ಮಾತಾಡಿದ್ದೀರಿ, ಓಕೆ.
ನಾವು ಇಲ್ಲೇ ಮದುವೆ ಆಗಿದ್ದು.
ಇನ್ನು ಮುಂದಕ್ಕೆ ನಾನು ಹೇಳ್ತಾ ಇರೋದು ವಿಷಯಗಳ ಬಗ್ಗೆ ಸತ್ಯಾಸತ್ಯತೆ ತಿಳಿಯದೆ ಮಾತಾಡಬೇಡಿ.
ದಾಖಲೆ ಇದ್ದು ಮಾತಾಡ್ತಿದ್ದೇವೆ ನಿಮ್ಮ ಹತ್ರ.
ಯಾಕಂತ ಹೇಳಿದ್ರೆ ನಿಮಗೆ 25 ಜನ ನಿಮ್ಗೆ ಕಳಿಸಬಹುದು ವಾಟ್ಸ್ಆಪ್ ಅಲ್ಲಿ. ನೀವು ಹೇಳ್ತೀರಿ ಎಲ್ಲಿ ಇಲ್ಲಿನಿಂದ ಮತ್ತೊಬ್ಬ, ಅದು ಇದ್ದದ್ದೇ. ಆದ್ರೆ ಅದು ಸತ್ಯನ ಅನ್ನೋದು ಪ್ರಶ್ನೆ.
ಹೌದು.
ನೀವು ಅದನ್ನು ಹೇಳ್ಬೇಕಾದ್ರೆ ನೀವು ಒಂದು ತಿಂಗಳು ಇಲ್ಲಿ ಇಲ್ಲಿರಿ ಸರ್. ನಿಮ್ಗೆ ರಕ್ಷಣೆಗೆ ಬೇರೆ ಬೇಡ.
ಮುಖವಾಡ ಚೇಂಜ್ ಮಾಡಿ.
ಧರ್ಮಸ್ಥಳಕ್ಕೆ ಲಕ್ಷ ದೀಪೋತ್ಸವಕ್ಕೆ ಹೋಗಬೇಡಿ ಅಂತ ಅವನು ಕೂಡ ಇಲ್ಲಿ ಬಂದು ಬರ್ತಾನೆ.
ಬ್ಯಾವರ್ಸಿ ಬಂದಿದ್ದಾನೆ. ನೋ ಕೊಡವ. ಯಾವ ಅವನು ಬ್ಯಾವರ್ಸಿ?
ಯಾಕೆ ಗೊತ್ತಾ? ಯಾಕೆ ಅವನು ಬರೋದು ಅವನ ಶೂರತನ ಅಲ್ಲ.
ಅವಳು
ರೈ ಅವ್ರೆ, ನಿಮ್ಮ ಎದುರುಗಡೆ ನಾನಿದ್ದೀನಿ ತಾನೆ, ನಾನು ಬರ್ತೀನಿ ಇನ್ನೊಬ್ಬ.
ಅವನು ಸರ್, ಯಾಕಂದ್ರೆ ಅವನು ಬಂದು
ಇಲ್ಲಿ ಇಲ್ಲಿ ರೇಪ್ ಮಾಡಿ ಎಲ್ಲ ರೇಪ್ ಮಾಡಿ ಏನ ನೇತಾಡ್ತದೆ ಅಂತ ಹೇಳಿದ ಬ್ಯಾವರ್ಸಿ ಅವಳು. ಅವಳು ಎದ್ದೇಳಿದಲ್ಲ, ಅವಳ ಮಗಳನ್ನು ಮೂರು ಜನ ತಿರುಗಲಿಗೆ ಕಳಿಸ್ಲಿಲ್ವ ಅವಳು?
ಈಗ ಇಲ್ಲಿಗೆ ಲಕ್ಷ ದೀಪೋತ್ಸವಕ್ಕೆ ಬರಬೇಡಿ, ಧರ್ಮಸ್ಥಳ ರಾಕ್ಷಸವನ, ಧರ್ಮಸ್ಥಳ ಅನ್ನೋದು ಹಾಗೆ ಇದೆಲ್ಲ ಹೇಳಿದವರು ಧರ್ಮಸ್ಥಳದ ಒಂದು ಆ ದೀಪೋತ್ಸವದಲ್ಲಿ ತಿರುಗಾಡಬಹುದು ಅಂದ್ರೆ ಅದರ ಅರ್ಥ ಧರ್ಮಸ್ಥಳ ಅಷ್ಟು ಸಜ್ಜನರಿದ್ದಾರೆ ಅಂತ ಅರ್ಥ ಸರ್.
ಅದ್ಯಾಕೆ ಬಿಡ್ಬೇಕು ಸರ್? ಎಂತ ಬಿಡುದು? ಅದೆಂತ? ಬಿಟ್ಟಿದ್ದೇವಲ್ವ, ಬಿಟ್ಟಿದ್ದೇವಲ್ವ ನಾವು?
ಧರ್ಮಸ್ಥಳ ಅಷ್ಟು ಒಳ್ಳೆಯವರು ಅಂತಿದೆ ಅರ್ಥ ಸರ್. ಧರ್ಮಸ್ಥಳದ ಜನರು ಆ ತರ ದ್ವೇಷಕಾರವರಲ್ಲ ಅಂತ ಅರ್ಥ ಸರ್.
ನಮಗೆ ಹೇಳಿದ್ರು ಮಟಣ.
ಹೌದಲ್ವಾ?
ಬರ್ತಾನೆ ಧರ್ಮಸ್ಥಳ ಗ್ರಾಮಸ್ಥರು
ನಮ್ಮ ಒತ್ತಾಯ ಮಲ್ತಲೆ ಬರಿ.
ಗೊತ್ತಾಗ್ತದೆ ನಮಗೆ ಗೊತ್ತಾಗ್ತದೆ.
ಸರ್,
ಮುರಣಿ ಅಲ್ಲ ಬರ್ತಿತ್ತು.
ಯಾವ?
ನಿಮ್ಮನ್ನು
ಬೇ ದನಿಕುಲೆಲ್ಲ ನೆರ್ತೆಗೆ ತಂಬೆ ಮಂದಿ.
ಇತ್ತ ಗ್ರಾಮಸ್ಥರು ದನಿಕುಲ ಬಗ್ಗೆ ನಿರ್ಣಯಕ್ಕೆ ದೇವರ.
ಅವಿತ್ತ ಬರ್ತಿ ಗ್ರಾಮಸ್ಥರ ಮಾತ್ರ. ಹಾಗೆ ದೇವರು ದೇವರು ಐತಿ.
ಅವ್ರು ದೇವರಿದ್ದಾರೆ, ಅವ್ರು ದೇವರು ನೋಡ್ಕೊಳ್ತಾರೆ. ದನಿಕುಲೆಲ್ಲ ನೆರ್ತೆ.
ಸರ್, ಬನ್ನಿ ಸರ್. ಸರ್, ಸರ್,
ಸರ್, Girish matrannanavar.
ಆಯನ ಬರೋಣ, ಆಯನ ಬರೋಣ, ಆಯನ ಬರೋಣ, ಆಯನ ಬರೋಣ.
ಸರ್, ಸ್ಟೇಷನ್ ಇಲ್ಲ ಸರ್, ಒಂಜಿ ಪಾತ್ರ
ಬರ್ರಿ. ಅಲ್ಲ ಅಲ್ಲ, ಇಲ್ಲ, ಮಾತು ಮುಗಿದಿದೆ, ಮಾತು ಮುಗಿದಿದೆ. ಸಮಸ್ಯೆ ಏನಿಲ್ಲ, ಏನು ಸಮಸ್ಯೆ ಇಲ್ಲ, ಯಾವ್ದು ಬೇಡ. ಅಲ್ಲ, ಮಾತು ಮುಗಿದಿದೆ ರೀ, ಮಾತು ಮುಗಿದಿದೆ. ಬರ್ತೇನೆ, ಸ್ಟೇಷನ್ ಬರ್ತೇನೆ, ಬರ್ತೇನೆ. ಬಟ್ ಮಾತು ಮುಗಿದಿದೆ.
ಎಲ್ಲ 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 ಹೋಗಿ.
ಆಯ್ತು ಆಯ್ತು ಸರ್.
ಹೋಗ್ತಾ ಇದ್ದಾರೆ ನಮ್ಮ ದನಿಗಳು. ಹೋಗುದೇ ಇಲ್ಲ.
ಹಾ.